ಕೊಪ್ಪಳದಲ್ಲಿ ಹರಿಹರ ಪಂಚಮಸಾಲಿ ಪೀಠದ ಶ್ರೀ ವಚನಾನಂದ ಸ್ವಾಮೀಜಿ ಹೇಳಿಕೆ ಕೊಟ್ಟಿದ್ದಾರೆ. ಹಿಂದುಳಿದ ವರ್ಗಗಳ ಸಮೀಕ್ಷೆಯಲ್ಲಿ ಪಂಚಮಸಾಲಿಗಳು ಧರ್ಮದಲ್ಲಿ ಏನು ಬರೆಸಬೇಕು, ಈ ಕುರಿತು ಸೆಪ್ಟೆಂಬರ್ ಹದಿನೇಳರಂದು ಬೆಂಗಳೂರಿನಲ್ಲಿ ಅಂತಿಮ ನಿರ್ಧಾರ ಕೈಗೊಳ್ಳಲಿದ್ದಾರೆ. ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ವೀರಶೈವ ಪಂಚಮಸಾಲಿ, ಲಿಂಗಾಯತ ಪಂಚಮಸಾಲಿ ಎಂಬುದು ಎರಡು ಕಡೆ ಇದೆ. ಆದರೆ ಈಗ ರಾಜ್ಯದ ಹದಿನೆಂಟು ಜಿಲ್ಲೆಗಳ ಸಮಾಜದ ಮುಖಂಡರ ಅಭಿಪ್ರಾಯ ಸಂಗ್ರಹಿಸಲಾಗುತ್ತಿದೆ. ಸೆಪ್ಟೆಂಬರ್ ಹದಿನೇಳರಂದು ಸಮಾಜದ ಮುಖಂಡರ ಸಭೆಯಲ್ಲಿ ಅಂತಿಮ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಾ ಸಮೀಕ್ಷೆಯನ್ನ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಕರ್ನಾಟಕಾದ್ಯಂತ ಸಮೀಕ್ಷೆಯನ್ನು ಮಾಡುವ ಕಾರ್ಯದಲ್ಲಿ ನಿರತವಾಗಿದೆ. ಆ ನಿಟ್ಟಿನಲ್ಲಿ ಒಟ್ಟು ಹದಿನೈದು ನೂರ ಅರವತ್ತೊಂದು ಜಾತಿಯ ಪಟ್ಟಿಯನ್ನು ಮಾಡಿದ್ದಾರೆ. ಅದರಲ್ಲಿ ಎರಡು ಕಡೆಗೆ ಪಂಚಮಸಾಲಿ ಹೆಸರು ನಮೂದಿಯಾಗಿದೆ. ಒಂದು ವೀರಶೈವ ಪಂಚಮಸಾಲಿ, ಇನ್ನೊಂದು ಲಿಂಗಾಯತ ಪಂಚಮಸಾಲಿ. ಅದಕ್ಕಾಗಿ ಜಾತಿ ಪಟ್ಟಿಯಲ್ಲಿ ಏನನ್ನು ಬರೆಸಬೇಕು ಅನ್ನೋ ಸಲುವಾಗಿ ರಾಜ್ಯಾದ್ಯಂತ ಹದಿನೆಂಟು ಜಿಲ್ಲೆಗಳಿಗೆ ಪ್ರವಾಸವನ್ನು ಮಾಡಿ ಭಕ್ತರ ಜೊತೆಗೆ ಸಮಾಲೋಚನೆಯನ್ನು ಮಾಡ್ತಾ ಇದ್ದೇವೆ. ಇದು ಹನ್ನೆರಡನೆಯ ಜಿಲ್ಲೆ ಕೊಪ್ಪಳ ಜಿಲ್ಲೆ. ಹಾಗಾಗಿ ಇಲ್ಲಿ ಸಮಾಜದ ಎಲ್ಲ ಹಿರಿಯರು ಮತ್ತು ಸಂಘಟಕರು ಎಲ್ಲರೂ ಸೇರಿಕೊಂಡು ಮುಕ್ತವಾಗಿ ಸಮಾಲೋಚನೆಯನ್ನ ಮಾಡಿದ್ದೇವೆ. ಅವರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಇದಾದ ಮೇಲೆ ಹದಿನೇಳನೇ ತಾರೀಕು ನಾವೆಲ್ಲ ಮತ್ತೆ ಬೆಂಗಳೂರಲ್ಲಿ ಕೂಡಿಕೊಂಡು ಒಂದು ನಿರ್ಣಯವನ್ನ ಮಾಡ್ತೇವೆ. ಆ ನಿರ್ಣಯವನ್ನ ಅಲ್ಲಿ ಎಲ್ಲ ಪೀಠದ ಪೀಠಾಧ್ಯಕ್ಷರು, ಸಂಘದ ರಾಜ್ಯಾಧ್ಯಕ್ಷರು ಎಲ್ಲರೂ ಹಿರಿಯರು ಇರ್ತಾರೆ. ಅಲ್ಲಿ ಒಂದು ನಿರ್ಣಯವನ್ನ ಮಾಡ್ತೀವಿ. ಆ ನಿರ್ಣಯಕ್ಕೆ ಸಮಾಜ ಬದ್ಧವಾಗಿರಬೇಕು. ಇದನ್ನ ಹೇಳಲಿಕ್ಕೆ ತಾವು ಇಷ್ಟಪಡ್ತೇವೆ.